So guys, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇದು ಸೋಮವಾರದ ಎಪಿಸೋಡ್ದು ಮೇನ್ ಹೈಲೈಟ್ ವಿಷಯಕ್ಕೆ ಬರ್ತಾ ಇರುವಂಥದ್ದು, ಓಕೆನಾ? ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋದಾದರೆ, ನೀವು ಅವತ್ತು ಅಬ್ಸರ್ವ್ ಮಾಡಿದ್ರೆ ನಮ್ರತಾ ಗೌಡ ಅವರು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡ್ರು ಅಂತ ಅನಿಸುತ್ತೆ ಆ ಸ್ನೇಹಿತ ಅವ್ರನ್ನ. ಜೊತೇಲಿದ್ದಾಗ ಎಷ್ಟು ಎಲ್ಲ ಆಯಿತು, ಏನು ಕತೆ, ಅವ್ರೇನು ಹೇಳ್ತಾಯಿದ್ರು, ಇವ್ರೇನು ಹೇಳ್ತಾಯಿದ್ರು, ಅದಕ್ಕೆ ಏನು ಕತೆ ನೀವೆಲ್ಲ ಕೂಡ ಕೇಳಿದಿರ. ಆದರೆ ಒಂದು ಸಲ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂದಾಗ ಆ ವ್ಯಕ್ತಿ ಅಂದರೆ ನಮ್ರತಾ ಅವರು ಹತ್ತಿದ್ದಾಗ್ಬೋದು, ಅವರು ಎಷ್ಟು ಫೀಲ್ ಮಾಡ್ರು, ಏನು ಕತೆ, ಎಷ್ಟು ಮಾತಾಡೋದು ನೀವು ಕೂಡ ನೋಡಿದ್ದೀರಾ. ಇಷ್ಟೇ ಸತ್ಯ. ಎಷ್ಟೋ ಸಲ ನಮ್ಮ ಜೊತೆ ಇರೋವ್ರ ಬೆಲೆ, ನಮ್ಗೆ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ಲ. ಬಟ್ ಸಮಯ ಅಂತ ಸಂದರ್ಭಗಳಂತ ಬಂದಾಗ ಅದನ್ನು ಅರ್ಥ ಮಾಡಿಸುತ್ತೆ ಟೈಮ್ ಅನ್ನುವಂಥದ್ದು. ಸೊ ಟೈಮ್ ಅನ್ನೋಂಥದ್ದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅನ್ನುವಂಥದ್ದು ಇದೇ ಕಾರಣಕ್ಕೇ. ಯಾವಾಗ ಯಾವ್ದು ಅರ್ಥ ಆಗಬೇಕೋ ಅದೇ ಆವಾಗಲೇ ಅರ್ಥ ಆಗುವಂಥದ್ದು. ಆದರೆ ಬೇಗ ಅರ್ಥ ಮಾಡ್ಕೊಂಡ್ರೆ ಇನ್ನೂ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ನಮ್ರತಾ ಗೌಡ ಅವರು ಎಷ್ಟು ಫೀಲ್ ಮಾಡ್ಕೊಂಡ್ರು ಅಂದರೆ ತುಂಬ. ಆ್ಯಂಡ್ ಅವ್ರಿಗೆ ಕನ್ಸು ಮನ್ಸು ಅಂದ್ಕೊಂಡಿರಲ್ಲ ಬಿಗ್ ಬಾಸ್ ಮನೆಗೆ ಬಂದು ಇಷ್ಟೆಲ್ಲ ಕನೆಕ್ಟ್ ಆಗ್ತೀನಿ ಅಂತ. ಸೊ ಇದೇ ಸಂಬಂಧಗಳು ಬೆಳೀತಾ ಹೋಗುವಂಥದ್ದು. ತುಂಬ ಜನ ಹೇಳ್ತೀರಾ ಇದೆಲ್ಲ ನಾಟಕ ಹಾಗೆ ಹೇಗೆ ಅಂತ. ಆ್ಯಂಡ್ ಬಿಗ್ ಬಾಸ್ ಮನೆಗೆ ಗೆಲ್ಲಕ್ಕೆ ಹೋಗ್ತಾರೆ, ಆಟ ಆಡೋಕೆ ಹೋಗ್ತಾರೆ, ಇದಕ್ಕೆಲ್ಲ ಯಾಕೆ ಹಿಂಗೆ ಅಂತ ಹೇಳ್ತೀರಾ. ನಾನು ಹೇಳ್ತಿದ್ದೀನಿ, ಮೊದಲು ಕೂಡ ಹೇಳಿದ್ದೀನಿ, ನಮ್ಗೆ ಮಾತ್ರ ಅದು ಆಟ. ಅಲ್ಲಿ ಹೋಗೋರಿಗೆ, ಆ ಬಿಗ್ ಬಾಸ್ ಮನೆ ಇದ್ದವ್ರಿಗೆ ಅದೊಂದು ಜೀವನ ಆಗಿರುತ್ತೆ. ನಾವು ಹೇಗೆ ಕಾಲೇಜು ಸ್ಕೂಲ್ ಅಂತ ಹೋದಾಗ ಒಂದು ಫ್ರೆಂಡ್ಶಿಪ್ ಮಾಡ್ತೀವಿ, ಒಂದು ಪ್ರೀತಿ ಆಗ್ಬೋದು, ಅಥವಾ ಒಂದು ಕ್ರಶ್ ಆಗ್ಬೋದು, ಅಥವಾ ಒಂದು ಒಂದು ಬಾಂಡಿಂಗ್ ಬೆಳೆಯುವಂಥದ್ದಾಗ್ಬೋದು. ಇದೆಲ್ಲ ಹೇಗಾಗುತ್ತೆ ಅದೇ ರೀತಿ ಬಿಗ್ ಬಾಸ್ ಮೇಲೂ ಆಗುತ್ತೆ. ಅದೇ ಇದಕ್ಕೆಲ್ಲ ಕಾರಣ ಅಂತ ಕೂಡ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಡಿವೈಡ್ ಆಗಿದೆ ಆಲ್ರೆಡಿ, ಓಕೆನಾ? ಅದು ಡಿಫ್ ಡಿಫ್ರೆಂಟ್ ಒಪಿನಿಯನ್ಗಳು ಅಥವಾ ಬಿಗ್ ಬಾಸ್ ಅವ್ರು ಮಾಡಿದಂಥ ಒಂದು ಕೆಲವು ಟಾಸ್ಕ್ಗಳಿಂದ ಕೂಡ ಹೌದು. ಬಟ್ ಏನೇ ಇದ್ದರೂ ಆ ಸಂಬಂಧಗಳನ್ನ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನಾವು ಅರ್ಥ ಮಾಡ್ಕೋಬೇಕಾದೇನೆಂದರೆ, ಇರುವಾಗ ನಾವು ಜಾಸ್ತಿ ಚೆನ್ನಾಗಿರ್ಬೇಕಾಗತ್ತೆ. ನಾವು ಯಾರನ್ನ ಪ್ರೀತಿಸ್ತೀವಿ ಅಥವಾ ಅವ್ರನ್ನ ಯಾರು ನಮ್ಮನ್ನು ಪ್ರೀತಿಸ್ತಾರೆ ಅವ್ರ ಜೊತೆ ಆದಷ್ಟು ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಓಕೆನಾ? ಸೊ ಇದನ್ನು ಬಿಟ್ಟರೆ ಇನ್ನೊಂದೇನಪ್ಪ ಅಂದರೆ, ನಮ್ರತ ಅವ್ರು ಹೇಳೋ ಪ್ರಕಾರ ಆ ಸ್ನೇಹಿತ್ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ. ಸುದೀಪಣ್ಣ ಒಂದು ಸಲ ಒಂದು ಹೇಳಿದರು, ನಾವು ತಾವು ಯಾರು ಇನ್ನೊಬ್ರು ಬ ಹೇಳ್ದಂಗೆ ಕುಣಿತಾರೆ ಅದು ಅವ್ರಿಗೆ ಗೊತ್ತಾಗಲ್ಲ ಅಂತ. ಸೊ ಇಲ್ಲಿ ಕೂಡ ಅಷ್ಟೇ, ನಮ್ರತ ಅವ್ರಿಗಾಗ್ಬೋದು, ವಿನಯ್ ಅವ್ರಿಗಾಗ್ಬೋದು, ಅಥವಾ ಅಲ್ಲಿರೋ ಬೇರೆ ಸ್ಪರ್ಧಿಗಳಿಗಾಗ್ಬೋದು, ತಾವುಗಳು ಮಾಡ್ತಿರುವಂಥ ತಪ್ಪುಗಳ ಬಗ್ಗೆ ಯಾವುದೇ ಅರಿವು ಆಗ್ತಿಲ್ಲ. ಸೊ ಅದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು ಅವ್ರಿಗೆ. ತಾವು ಮಾಡಿರೋ ತಪ್ಪೇನಿದೆ ಅದು ಸರಿ ಅಂತ ಕಾಣಿಸ್ತಿದೆ. ಅಲ್ಲಿ ಅವಿಯವರೇ ಅವಿಯವ್ರಿಗಿಂತ ಇದ್ದಂಗೆ ಮಾಡಿದ್ರ ಹಾಗೆ ಹೀಗೆ ಅಂತೆಲ್ಲ ಬಂತು. ಬಟ್ ಅವ್ರಿಗೆ ಅರ್ಥ ಆಗ್ತಿಲ್ಲ. ಈ ವಾರ ಆ ಸ್ನೇಹಿತವ್ರು ಏನು ಡಿಸಿಷನ್ ತಗೊಂಡ್ರು, ಏನು ಮಾಡಿದ್ರು, ಅದು ಟೋಟಲ್ ಅನ್ಫೇರ್ ಆಗಿತ್ತು. ಒಬ್ಬ ಕ್ಯಾಪ್ಟನ್ ಆಗಿ, ಉಸ್ತುವಾರಾಗಿ ಎಲ್ಲದಕ್ಕೂ ಕೂಡ ಒಂದು ನ್ಯಾಯ ದೊರಕಿಸೋ ಕೆಲಸದಲ್ಲಿ ತುಂಬ ತಪ್ಪನ್ನು ಮಾಡಿದ್ರು. ಸೊ ಹಾಗಾಗಿ ಜನ ಕೂಡ ಇಷ್ಟಪಡಲಿಲ್ಲ. ಆ್ಯಂಡ್ ಅವರ ಉದ್ದೇಶ ಅಷ್ಟು ಚೀಪ್ ಲೆವೆಲ್ಗೆ ಇರುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಗೊತ್ತಿತ್ತು ಇವರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ, ಆದರೆ ಇವರು ಇವ್ರ ಟೀಮಲ್ಲೇ ಕ್ಯಾಪ್ಟನ್ ಆಗಬೇಕು. ಆ್ಯಂಡ್ ಅದನ್ನೆಲ್ಲ ಕೇಳಿದ್ಮೇಲೆ ನಂಗೆ ಅನ್ಸಿದ್ದೇನೆಂದರೆ ನಮ್ರತಾನೇ ಕ್ಯಾಪ್ಟನ್ ಆಗಬೇಕು ಅಂತ ಕೂಡ ಅನ್ಸೋ ರೀತಿ ಇತ್ತು ಅವ್ರ ಮಾತುಗಳು. ಆ ಸುದೀಪಣ್ಣ ಹತ್ರ ಮುಂದೆ ಒಪ್ಕೊಂಡಾಗ ಜನದ ದೃಷ್ಟಿಲಿ ಹೆಂಗಾಗಬೇಡ ಅಂತ ಅನಿಸ್ತು ನಂಗೆ. ಆ್ಯಕ್ಚುಲಿ ಒಂದು ವಾರ ಇದ್ದಿದ್ರ ಇದ್ದರೆ ಇದ್ದು ಒಂದು ಸ್ವಲ್ಪ ತನ್ನ ತನ್ನ ಪ್ರೂವ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿತ್ತೇನೋ. ಇಂಡಿವಿಜುವಲ್ ಗೇಮ್ ಮಾಡಿದಾಗ ಸ್ನೇಹಿತರು ತುಂಬ ಚೆನ್ನಾಗಿ ಆಟಾಡ್ರು. ಒಬ್ಬೊಬ್ಬ ಅಂದರೆ ಸ್ನೇಹಿತ ಒಬ್ಬ ಒಳ್ಳೆ ಗೆಳೆಯ, ಓಕೆನಾ, ಒಬ್ಬ ಒಳ್ಳೆ ಫ್ರೆಂಡ್ಶಿಪ್ ಮಾಡೋಂಥ ಅಂದರೆ ಫ್ರೆಂಡ್ ಆಗುವಂಥ ಲಕ್ಷಣಗಳು ಜಾಸ್ತಿ ಇದೆ ಆ ವ್ಯಕ್ತಿಲಿ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದೆ ಏನಂದರೆ ಅವ್ರು ತಗೊಂಡಂಥ ವ್ಯಕ್ತಿಗಳು ಸ್ವಲ್ಪ ಡಿಫ್ರೆಂಟ್ ಆಯ್ತು ಅನ್ಕೋತೀನಿ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಸ್ನೇಹಿತವರು ನಮ್ರತ ಆಗ್ಬೋದು, ವಿನಯ್ ಅವ್ರ ಜೊತೆ ಇಲ್ಲಿವರೆಗೂ ಯಾವುದೇ ರೀತಿ ನೆಗೆಟಿವ್ ಮಾತಾಡ್ಕೊಳ್ಳಿಲ್ಲ, ರಿಯಾಕ್ಟ್ ಮಾಡೋಕೆ ಹೋಗಲಿಲ್ಲ. ಆ ಬಾಂಡಿಂಗ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ರು. ಇದೇ ಬಾಂಡಿಂಗ್ ಈಗ ಬೇರೆಯವ್ರ ಜೊತೆ ಇದ್ದಿದ್ರೆ ಜಸ್ಟ್ ಇಮ್ಯಾಜಿನ್ ಆ ವ್ಯಕ್ತಿ ಎಂಥ ಹೆಸರು ಮಾಡ್ತಾ ಇರುವಂಥ. ಸೊ ಕೆಲವೊಂದು ಸಲ ನಾವು ತಗೊಳ್ಳುವಂಥ ನಿರ್ಧಾರ ಮತ್ತು ನಾವಿರುವಂಥ ವ್ಯಕ್ತಿಗಳದ್ದು ಕೂಡ ತುಂಬ ಪಾತ್ರ ವಹಿಸುತ್ತೆ ಈ ವಿಷಯಗಳಲ್ಲಿ. ಸೊ ಅದನ್ನು ಯೋಚನೆ ಮಾಡಿ. ಆ್ಯಂಡ್ ಇದೆಲ್ಲ ಬಿಟ್ಟರೆ ನಮಗೆ ಇನ್ನೊಂದು ವಿಷಯ ತುಂಬ ಜನ ಅಬ್ಸರ್ವ್ ಮಾಡಿರಲ್ಲೋ ಗೊತ್ತಿಲ್ಲ, ಡ್ರೋನ್ ಪ್ರತಾಪ್. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಡ್ರೋನ್ ಪ್ರತಾಪ್ ಮೊದಲಿಂದಲೂ ಕೂಡ ಬಿಗ್ ಬಾಸ್ ಮೇಲೆ ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡೋಂಥದ್ದು, ಆಮೇಲೆ ಯೋಚನೆ ಮಾಡುವಂಥ ಸಿಕ್ಕಾಪಟ್ಟೆ ಒಬ್ಬನೇ ಇರುವಂಥದ್ದು, ಮಾತಾಡ್ರೆ ಎಲ್ಲಿ ತಪ್ಪಾಗುತ್ತೋ ಅಂತ ಯೋಚನೆ ಮಾಡ್ತಿದ್ದಂಥದ್ದು, ಇದೆಲ್ಲ ನೋಡಿದ್ದೀವಿ, ಓಕೆನಾ. ಸೊ ಇದೆಲ್ಲ ಇರುವಂಥ ವ್ಯಕ್ತಿ ಇವಾಗ ಹೋದ ವಾರ ಟಾಸ್ಕಲ್ಲಿ ಇದಾಗುತ್ತೆ, ಕಣ್ಣಿಗೆ ಇದಾಗುತ್ತೆ, ಹೊರಗಡೆ ಹೋಗ್ತಾರೆ. ಅಲ್ಲಿಂದ ಬಂದ ಮೇಲೆ ಡ್ರೋನ್ ಪ್ರತಾಪ್ ಅವರ ಕ್ಯಾರೆಕ್ಟ್ರು ಅಂದರೆ ಬೆರೆಯುವಂಥದ್ದಾಗ್ಬೋದು, ಮಾತಾಡುವಂಥದ್ದಾಗ್ಬೋದು, ಹಿಂದೆ ಮುಂದೆ ಯೋಚನೆ ಮಾಡ್ತಿಲ್ಲ. ಸೊ ಒಂದು ಜೆನ್ಯೂನಾಗಿ ಕಾಣಿಸ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ಎಷ್ಟು ಚೆನ್ನಾಗಿ ಕಾಣಿಸ್ತು. ಸೊ ಇದಕ್ಕೆ ಕಾರಣ ಏನು ಗೊತ್ತಾ, ಅವತ್ತು ಭಾನುವಾರ ವಾರದ ಕತೆ ಕಿಚನ್ ಜೊತೆ ಶನಿವಾರ ಅನ್ಕೋತೀನಿ. ಸೊ ಅವತ್ತು ಅವ್ರ ಜನಗಳಿಗೆ ಅಂದರೆ ಅವ್ರ ಊರಿನ ಜನಗಳಿಗೆಲ್ಲ ಚಪ್ಪಾಳೆ, ಸಾರಿ ಸಾರಿ ಏನಂತಾರೆ thanks ಹೇಳ್ತಾರೆ, ಓಕೆನಾ. ಸೊ ಅದೇನಕ್ಕೆ ಹೇಳಿದ್ರು ಅಂದರೆ ಹೊರಗಡೆ ವಿಷಯ ಗೊತ್ತಾಗಿದೆ, ಏನು ಸಪೋರ್ಟ್ ಸಿಗ್ತದೆ, ಏನು ಕತೆ ಅಂತ. ನನಗೆ ಒಂದು ಅರ್ಥ ಆಗಿಲ್ಲ, ಸಂಗೀತ ಅವ್ರಿಗೆ ಯಾವುದೋ ಹೊರಗಡೆ ವಿಷಯ ಗೊತ್ತಾಗಿಲ್ಲ, ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ. ಮೇ ಬಿ ಆ ಡಾಕ್ಟ್ರುಗಳಲ್ಲಿ ಯಾರೋ ಇರ್ಬೋದು ಅಥವಾ ಅಲ್ಲಿ ಬಂದಿರೋರು ಯಾರು ಇರ್ತಾರೆ. ಸೊ ಅವರು ಡ್ರೋನ್ ಪ್ರತಾಪ್ ಫ್ಯಾನ್ ಆಗಿರ್ತಾರೆ. ಸೊ ಅವರು ಇರೋ ಸತ್ಯ ಹೇಳಿರ್ತಾರೆ, ಹಿಂಗೆ ಸಪೋರ್ಟ್ ಸಿಗ್ತದೆ, ಇಷ್ಟು ತುಂಬ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ, ನಿಮ್ಮೂರವ್ರ ಕಡೆಯಿಂದಲೇ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತದೆ, ಜನ ತುಂಬ ಮೆಚ್ಕೊಂಡಿದ್ದಾರೆ ನಿಮ್ಮನ್ನು, ನಿಮ್ಮ ಆಟಗಳನ್ನ, ನಿಮ್ಮ ಒಳ್ಳೆತನನ, ನಿಮ್ಮನ್ನ ಕ್ಷಮಿಸಿದ್ದಾರೆ. ಸೊ ಇದೆಲ್ಲ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಆ ಕಾರಣದಿಂದಲೇ ಡ್ರೋನ್ ಪ್ರತಾಪ್ ಇವಾಗ ಓಪನ್ ಅಪ್ ಆಗಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿರುವಂಥದ್ದು, ತುಂಬ ಚೆನ್ನಾಗಿದ್ದಾರೆ. ಆ್ಯಕ್ಚುಲಿ ನಂಗೆ ನನಗೆ ತುಂಬ ಪರ್ಸನಲ್ ಇಷ್ಟ ಆಯಿತು. ಎಲ್ಲ ಒಂದು ಕಡೆ ಸ್ವಲ್ಪ ಓವರ್ ಕ್ಯಾಲ್ಕುಲೇಷನ್ ಆಗ್ತಿರ್ಬೋದು ಅಂತ ಅನ್ಕೋತಿದ್ದೆ, ಬಟ್ ಅವ್ರಿಗಿದ್ದಿದ್ದ ಭಯ ಏನಂದರೆ ಜನ ಹೆಂಗೆ ತಗೋತಿದ್ದಾರೋ ಏನು ಕತೆ ಅಂತ. ಇದ್ರ ತಕ್ಕಂತೆ ಹೋದ ವಾರನೂ ಕೂಡ ಫಸ್ಟ್ ಸೇವ್ ಆದಾಗ ಮೊದಲು, ಸೊ ಅದಾದಮೇಲೆ ಎರಡನೇ ವಾರಕ್ಕೆ ಅವ್ರು ಡ ತೊಗೊಂಡಂಥ ಡಿಸಿಷನಿಂದ ಜನ ಲಾಸ್ಟ್ ತಿರ್ಗಾ ಮೂರು ನಾಲ್ಕು ಎಲ್ಲರೂ ಸೇವ್ ಆಗ್ತಾರೆ. ಸೊ ಇದರಿಂದ ಮೇ ಬಿ ತಿರ್ಗಾ ಜನ ನನ್ನ ಕೆಟ್ಟವನಾಗಿ ಅನ್ಕೊಂಡ್ಬಿಡ್ರು ಅಂದ್ಕೊಂಡಿರ್ಬೋದು, ಆ ಥರ ಓವರ್ ಥಿಂಕಿಂಗ್ ಮಾಡಿದರು. ಸೊ ಹಾಗೆ ಒಂದು ವಾರ ತಿರ್ಗಾ ಫುಲ್ ಸೈಲೆಂಟ್ ಇರೋಕ್ಕೆ ಟ್ರೈ ಮಾಡ್ರು ಅಂತ ಅನ್ಕೋತೀನಿ. ಬಟ್ ಇವಾಗ ಅವ್ರಿಗೆ ರಿಯಾಲಿಟಿ ಅರ್ಥ ಆದಮೇಲೆ I think ಒಂದು ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಓಪನ್ ಅಪ್ ಆಗ್ತಾರೆ. ಸೊ ಅದು ನೋಡ್ತಾ ಇದ್ದೆ, ಅವರು ಬೆರೆಯುವಂಥದ್ದಾಗ್ಬೋದು, ಮಾತಾಡೋದಂತ ಆಗ್ಬೋದು, ಒಬ್ಬರ ಹೆಸರು ಹೇಳ್ಬೇಕಾರಾಗ್ಬೋದು, ಅವ್ರ ಜೊತೆ ರಿಯಾಕ್ಟ್ ಮಾಡ್ತಾ ಇರ್ಬೇಕಾರಾಗ್ಬೋದು, ಪ್ರತಿಯೊಂದು ಕೂಡ ಬದಲಾಗಿದೆ. I think ಒಳ್ಳೆ ಲಕ್ಷಣ ಅಂತ ಅನ್ಕೋತೀನಿ ಒಂದು ಗೇಮ್ಗೆ. ಇಷ್ಟು ದಿನ ತುಂಬ ಜನ ಡ್ರೋನ್ ಪ್ರತಾಪ್ ಗೆಲ್ಲಬೇಕು ಅಂತ ಇದ್ರು, ಬರೀ ವೋಟಿಂಗಿಂದ ಸಿಂಪತಿಯಿಂದ ಗೆಲ್ಲಕ್ಕಾಗಲ್ಲ, ಆಟ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. I think ಇನ್ನು ಮುಂದೆ ಡ್ರೋನ್ ಪ್ರತಾಪ್ ಎಂಟರ್ಟೈನ್ಮೆಂಟ್ ಮಾಡೋ ಕಡೆ ಆ್ಯಂಡ್ ಆಟ ಆಡೋ ಕಡೆ ಎಫರ್ಟ್ ಹಾಕೋ ಕಡೆ ಗಮನ ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದನ್ನೆಲ್ಲ ಬಿಟ್ಟು ಇನ್ನು ಸಂಗೀತ ವಿಷಯ ಅಂತ ಬಂದಾಗ, ಸಂಗೀತ ವಿನಯ್ ಇವರಿಬ್ಬರ ಮಧ್ಯೆ ತುಂಬ ಪ್ರಾಬ್ಲಮ್ಗಳಿದೆ, ಓಕೆನಾ. ಸೊ ಅದೆಲ್ಲ ಯಾವ್ದ್ರ ಮೇಲೆ ಹೋಗ್ತಿದೆ ಅಂದರೆ ಕಾರ್ತಿಕ್ ಮೇಲೂ ಹೋಗ್ತಿದೆ ಅಂತ ಅನ್ಸುತ್ತೆ. ಕೆಲವೊಂದು ಕಡೆ ಕಾರ್ತಿಕ್ ಆ್ಯಂಡ್ ನಮ್ರತಾ ಇವರಿಬ್ಬರ, ಸಂಗೀತ ಮತ್ತು ವಿನಯ್ ಇವರಿಬ್ಬರ ಮಧ್ಯೆ ಬಲಿ ಆಗ್ತಿದ್ದಾರೆ ಅಂತ ಅನ್ಕೋತೀನಿ. ಅವರಿಬ್ಬರ ಮಧ್ಯೆ ದ್ವೇಷ ಅನ್ನೋದಿದೆ. ಕೆಲವೊಂದು ಸಲ ವಿನಯ್ ಅವ್ರು ಕೂಡ ರಿಯಾಕ್ಟ್ ಮಾಡೋದು ಸರಿ ಇಲ್ಲ, ಇನ್ನೂ ಕೆಲವೊಂದು ಸಲ ಸಂಗೀತ ರಿಯಾಕ್ಟ್ ಮಾಡೋದು ಸರಿ ಇಲ್ಲ. ಸೊ ಇಬ್ಬರು ಕೂಡ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತಿತ್ತು ಅಂದರೆ ಇದು ಗೇಮೇ ಡಿಫ್ರೆಂಟಾಗಿ ಕಾಣಿಸುತ್ತೆ. ನಾನು ತುಂಬ ಸಲ ಹೇಳಿದ್ದೀನಿ ಇದನ್ನು, because ನನಗೆ ಆ ಥರ ಅನಿಸುತ್ತೆ. ಸೊ ಇವ್ರದ್ದು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿದ್ದು ಉಂಟು, ಮಧ್ಯದಲ್ಲಿ ಸ್ವಲ್ಪ ಹುಳಿ ಉಂಟು ಇವರೇ ಬಂದ್ಬಿಟ್ಟು ಯಾರು ಹೊರಗಡೆಯಿಂದ ಬಂದಲ್ಲಪ್ಪ ಪವಿ, ಸೊ ಅವ್ರು ಬಂದು ತಿರ್ಗಿ ಹೇಳಿದ್ಮೇಲೆ ಇಷ್ಟೆಲ್ಲ ಕ್ರಿಯೇಟ್ ಆಗ್ತಿರುವಂಥದ್ದು. ಹೆಂಗೋ ಒಂದು ಒಳ್ಳೆ ಬಾಂಡಿಂಗ್ ಹೋಗ್ತಾ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಗೇಮ್ ಅಂತ ಬಂದಾಗ ಇದ್ದಿದ್ದೆ. ಬಟ್ ಏನಪ್ಪ ಅಂದರೆ ಸಂಗೀತ ಅವರು ಕೂಡ ಯಾವ್ದಾದ್ರು ಒಂದು ವಿಷಯ ತಗೊಂಡಾಗ ಅವ್ರದ್ದು ಮೇನ್ ಪ್ರಾಬ್ಲಮ್ ಏನಂದರೆ ಅವರು ಅಕ್ಸೆಪ್ಟ್ ಮಾಡೋಕ್ಕೆ ಹೋಗಲ್ಲ ಅದನ್ನು. ಆ್ಯಂಡ್ ಅವರು ತುಂಬ ಯಾರು ಕ್ಲೋಸ್ ಇರ್ತಾರೆ ಅವರಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೋತಾರೆ. ಬಟ್ ಗೇಮ್ ಅಂತ ಬಂದಾಗ ಅದು ರಾಂಗಾಗಿ ಕಾಣಿಸುತ್ತೆ. ಬಟ್ ಒಂದು ಫ್ರೆಂಡ್ಶಿಪ್ ಅಂತ ಅಂದಾಗ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಿಲ್ಲ. ಬಟ್ ಇವಾಗೆಲ್ಲ ಓವರಾಲಾಗಿ ಗೇಮ್ ಅಂತ ನೋಡಿದಾಗ ಅದು ಅವರ ಗೇಮ್ಗಳಿಗೆ ಎಫೆಕ್ಟ್ ಮಾಡ್ತಿದ್ದೆ. ನೋಡೋ ಜನಕ್ಕೆ ಹೇಗೆ ಕಾಣಿಸುತ್ತೆ ಅಂದರೆ ಅದು ಓಕೆ ಇವ್ರು ಬೇಕು ಬೇಕು ಅಂತ ಏನು ಏನೋ ಕಾಲು ಕರ್ಕೊಂಡು ಕೆಲ್ಸಕ್ಕೆ ಏನೋ ಜಗಳಕ್ಕೆ ಹೋಗೋದಂಥದ್ದು, ಅಥವಾ ಇಲ್ಲಾಂದರೆ ಇನ್ನೇನಂತಾರೆ ಬೇಕು ಬೇಕು ಅಂತ ಮಾತಾಡ್ತಾರೆ ಅಥವಾ ಟ್ರಿಗರ್ ಮಾಡ್ತಾರೆ ಇನ್ನೊಬ್ಬರನ್ನ. ಸೊ ಈ ರೀತಿ ಕಾಣಿಸ್ಕೊತಿರುವಂಥದ್ದು ಸಂಗೀತ. ಸೊ ಅದನ್ನು ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇನ್ನೊಬ್ಬರ ಒಂದು ಸ್ಥಾನದಲ್ಲಿ ಅಥವಾ ಇನ್ನೊಬ್ಬರ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದಾಗ ಸಂಗೀತ ಅವ್ರಿಗೆ ಅರ್ಥ ಆಗ್ಬೋದು. ಆ್ಯಂಡ್ ಅವರು ತಮ್ಮ ನೋವನ್ನ ಹೇಳ್ಕೊಂಡಿದ್ರು ತುಂಬ ಸಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಒಳ್ಳೆ ಫ್ರೆಂಡ್ ಅಥವಾ ಒಂದು ಒಳ್ಳೆ ಪರ್ಸನ್ ಸಿಕ್ಬಿಟ್ರೆ ಸಖತ್ತಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಇವರಲ್ಲಿ ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಕೂಡ ಹರ್ಟ್ ಮಾಡುತ್ತೆ, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಅದೇ ಆಗ್ತಿರುವಂಥದ್ದು ಸಂಗೀತಂಗೆ. ಅದನ್ನು ಬಿಟ್ಟರೆ ಓವರಾಲ್ ಆಗಿ ನಾನು ಕೂಡ ಎಷ್ಟೋ ಸಲ ಅಂದ್ಕೊಂಡಿದ್ದುಂಟು, ಈ ಸಲ ಈ ಸೀಸನಲ್ಲಿ ಹುಡುಗಿರು ವಿನ್ನರ್ ಅಂತ ಬಂದಾಗ ನಾನು ನಾನು ಪರ್ಸ್ನಲಿ ಫೀಲ್ ಆಗಿದ್ದೇನೆ ಅಂದರೆ ಓಕೆ ಸಂಗೀತ ಅವ್ರಿಗೆ ಒಳ್ಳೆ ಚಾನ್ಸ್ ಇದೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ. ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಆದಾಗೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಬಂದ್ರು ಅವ್ರು, ಓಕೆನಾ. ಈ ಥರ ಎಕ್ಸ್ಪೆಕ್ಟೇಷನ್ ಸಾರಿ ಈ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ, ಓಕೆನಾ. ಸೊ ಇದು ಎಲ್ಲ ಒಂದು ಕಡೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರ ಫ್ರೆಂಡ್ಸ್ಗಳ ಜೊತೆ ಜಗಳ ಆಗ್ತಿರುವಂಥದ್ದು ಕೂಡ ಹೊರಗಡೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ತಿರುವಂಥದ್ದು ಅವರ ಗೆಲುವಿಗೆ, ಓಕೆನಾ. ಸೊ ಇದನ್ನು ಸರಿ ಮಾಡ್ಕೊಂಡು ಬಂದು ಅವರು ಓವರಾಲ್ ಆಗಿ ಒಂದು ಎಂಟರ್ಟೈನ್ಮೆಂಟ್ ಟಾಸ್ಕ್ಗಳನ್ನ ಆಡ್ತಾ ಬಂದರೆ ಸಖತ್ತಾಗಿರುತ್ತೆ. ಯಾಕಂದರೆ ಕೆಲವೊಂದು ವಿಷಯಗಳು ಸ್ಟ್ಯಾಂಡ್ ತೊಗೊಳ್ಳೋಂಥದ್ದು ಏನಿದೆ ಅದು ತುಂಬ ಚೆನ್ನಾಗಿದೆ. ಕಷ್ಟನೋ ತಪ್ಪೋ ಸರಿನೋ ಒಟ್ಟಿನ ಸ್ಟ್ಯಾಂಡ್ ತೊಗೋತಾರೆ, ಅದು ಬೇಕು ಎಲ್ಲರಿಗೂ ಕೂಡ. ಸೊ ಇದೆಲ್ಲ ಓವರಾಲ್ ನೋಡಿದಾಗ ಸ್ವಲ್ಪ ತಿದ್ಕೊಳ್ಳೋದು ಕೂಡ ಇದೆ. ಆ್ಯಂಡ್ ಅವರು ಲೈಫಲ್ಲಿ ಕೂಡ ಅದೇ ಪ್ರಾಬ್ಲಮ್ ಇದೆ. ಸೊ ಅದನ್ನು ಕೂಡ ಹೇಳ್ಕೊತಾರೆ, ನೀವು ಕೂಡ ನೋಡಿದ್ದೀರಾ. ಸೊ ಇದೆಲ್ಲ ನೋಡಿದ್ರೆ ಅವರು ಸ್ವಲ್ಪ ತಿದ್ಕೊಳ್ಳೋಂಥ ವಿಷಯಗಳು ಕೂಡ ತುಂಬ ಇದೆ. ಆ್ಯಂಡ್ ಕಾರ್ತಿಕ್ ಅಂತ ಬಂದಾಗ ನಿಮಗೆಲ್ಲ ಗೊತ್ತಿರುವಾಗ ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ಒಳ್ಳೆ ಗೇಮ್ಗಳನ್ನ ಆಡ್ಕೊಂಡ್ಬಂದಿದ್ದಾರೆ. ಆ್ಯಂಡ್ ಎಲ್ಲರ ಜೊತೆ ಚೆನ್ನಾಗೂ ಇದ್ದಾರೆ. ಆ್ಯಂಡ್ ತಪ್ಪುಗಳನ್ನ ಮಾಡಿದ್ದಾರೆ, ತಪ್ಪು ಮಾಡಿದಾಗ ತಿದ್ಕೊಂಡು ಹೋಗ್ತಿದ್ದಾರೆ. ತಿದ್ಕೊಂಡು ತಿದ್ಕೊಂಡು ಸ್ವಲ್ಪ ಸ್ವಲ್ಪ ತಪ್ಪುಗಳಾದ್ರೂ ಕೂಡ ಸಾರಿ ಕೂಡ ಕೇಳಿದ್ದಾರೆ. ನಿನ್ನೆ ಕೂಡ ತುಂಬ ಇಷ್ಟ ಆಯಿತು. ಅದರಲ್ಲೂ ಕೂಡ ವಿನಯ್ ಆ್ಯಂಡ್ ಕಾರ್ತಿಕ್ ಇವರಿಬ್ಬರು ಫ್ರೆಂಡ್ಶಿಪ್ ನನಗೆ ಪರ್ಸನಲ್ ತುಂಬ ಇಷ್ಟ ಆಗುತ್ತೆ. ಕಾರಣ ಇಷ್ಟೇ, ಅವ್ರ ಹತ್ತು ವರ್ಷದ ಬಾಂಡಿಂಗ್ ಏನಿದೆ ಅದು ಕಾಣಿಸುತ್ತೆ. ಕೆಲವೊಂದು ಸಲ ಎಲ್ಲ ಒಂದು ಕಡೆ ಮಧ್ಯವರ್ತಿನ ಅಂತ ಏನು ವಿನಯ್ ಅವರು ಹೇಳಿದ್ರು ಆ ಸತ್ಯ ಕೂಡ ಹೌದು. ತುಕಾರಾಮ್ ಜೊತೆ ಮಾತಾಡ್ಬೇಕಾದ್ರೆ ಒಂದು ಮಾತು ಬರುತ್ತೆ. ಸೊ ಇಲ್ಲಿ ವಿನಯ್ ಆ್ಯಂಡ್ ಕಾರ್ತಿಕ್ ಇವರಿಬ್ಬರು ಫ್ರೆಂಡ್ಶಿಪ್ ಚೆನ್ನಾಗಿದೆ. ಬಟ್ ಎಲ್ಲ ಒಂದು ಕಡೆ ಅದು ಸಂಗೀತ ಅವರಿಂದನೋ ಅಥವಾ ನಮ್ರತ ಅವರಿಂದನೋ ಎಲ್ಲ ಒಂದು ಕಡೆ ಅದು ಡಿವೈಡ್ ಆಗ್ತಾ ಹೋಗುತ್ತೆ. ಇಲ್ಲಿ ನಮ್ರತ ಅವ್ರನ್ನ ಆ್ಯಡ್ ಮಾಡೋಂಗಿಲ್ಲ ಇಲ್ಲಿ ಆ್ಯಕ್ಚುಲಿ. ಬಟ್ ಏನಪ್ಪ ಅಂದರೆ ಇದು ಎಫೆಕ್ಟ್ ಆಗ್ತಿದೆ ಯಾರಿಗೆ, ಕಾರ್ತಿಕ್ ಆ್ಯಂಡ್ ನಮ್ರತಂಗೆ. ಇವರು ಸಂಗೀತ ಮತ್ತು ವಿನಯ್ ಅವರು ಇದು ಶತ್ರುಗಳು ಏನು ಫೀಲ್ ಮಾಡ್ತಿದ್ದಾರೆ ಅವರು. ಸೊ ಅದರಿಂದ ಸೊ ಇದರಿಂದ ಆಚೆ ಬಂದರೆ ಆ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿರುತ್ತೆ ಅನ್ಕೋತೀನಿ. ಇದ್ರ ಜೊತೆಗೆ ಅವ್ರು ಸಾರಿ ಕೇಳಿದ್ದಾಗ್ಬೋದು ಆ್ಯಂಡ್ ಅವರೊಬ್ಬರು ಮೊದಲಿನ ಥರ ಇರೋಣ ಅಂತ ಹೇಳಿದ್ದಾಗ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಕೂಡ ವಿನಯ್ ಆ್ಯಂಡ್ ಕಾರ್ತಿಕ್ ಫ್ರೆಂಡ್ಶಿಪ್ನ ಲಾಂಗ್ ಟೈಮ್ ನೋಡೋಕ್ಕೆ ಇಷ್ಟಪಡ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇದನ್ನು ಬಿಟ್ಟರೆ ಕಾರ್ತಿಕ್ ಅವ್ರಿಗೂ ಅವರ ತಂಗಿಯವ್ರಿಗೆ, ತಂಗಿ ಅನಿಸುತ್ತಲ್ಲ, ಅವರ ಗಂಡ್ಮಗು ಆಗಿದೆ. ಆ್ಯಂಡ್ ಕಂಗ್ರಾಟ್ಸ್. ಆ್ಯಂಡ್ ಅಕ್ಕ ನೋಡ್ತಿದ್ದಾರೆ ಇಲ್ಲೋ ಗೊತ್ತಿಲ್ಲ, ನೋಡಿದ್ರೆ ಅವ್ರಿಗೂ ಒಳ್ಳೇದಾಗಲಿ, ಪಾಪನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಆ್ಯಂಡ್ ತನಿಷಾ ಕೂಡ ಉಡುಗೊರೆ ಕೊಟ್ಟಲು, ಗಿಫ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ತನಿಷಾ ಆ್ಯಂಡ್ ಇದು ನಮ್ಮ ವರ್ತೂರು ಅಂತ ಬಂದಾಗ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಂತ ಅನ್ಕೊಳ್ಳೋಣ ಅದನ್ನು. ತುಂಬ ಚೆನ್ನಾಗಿದೆ. ಆ್ಯಂಡ್ ವರ್ತೂರವ್ರು ಕೂಡ ಸ್ವಲ್ಪ ಗಿಲ್ಟ್ ಫೀಲ್ನ ಅನುಭವಿಸಿದ್ದಾರೆ. ಎಸ್ಪೆಷಲಿ ಸಂಗೀತದ ವಿಷಯದಲ್ಲಿ ಅಷ್ಟೊಂದು ಇಲ್ಲ ಅಂದರೂ ಕೂಡ, ಯಾಕಂದರೆ ಸಂಗೀತವ್ರು ಮಾಡ್ರು ಅದಕ್ಕೆ ನಾವು ಮಾಡಿದೇನೋ ಒಂದು ಇರ್ಬೋದು ಮನಸ್ಸಲ್ಲಿ, ಬಟ್ ಅವರು ದೃಷ್ಟಿಲಿ ಇಲ್ಲ ಅಂದರೂ ಕೂಡ ಇವರಲ್ಲಿ ಯಾವುದು ಡ್ರೋನ್ ಪ್ರತಾಪ್ ವಿಷಯದಲ್ಲಿ ಎಲ್ಲ ಒಂದು ಕಡೆ ತಮ್ಗೆ ಹರ್ಟ್ ಇದೆ, ಹರ್ಟ್ ಆಗಿದೆ, ಅದನ್ನು ಮಾಡಬಾರ್ದಾಗಿತ್ತು ಅನ್ನೋದು. ಆ್ಯಂಡ್ ಡ್ರೋನ್ ಪ್ರತಾಪ್ ಕೂಡ ಅಷ್ಟೇ ಹರ್ಟ್ ಆಗಿದೆ, ಅದು ವರ್ತೂರ್ ಸಂತೋಷ್ ಆ ಥರ ಬಿಹೇವ್ ಮಾಡಿದ್ದಂಥದ್ದು. ಆ್ಯಂಡ್ ಓವರಾಲ್ ನೋಡಿದಾಗ ಎಲ್ಲೋ ಒಂದು ಅಟ್ಲೀಸ್ಟ್ ಅವ್ರು ಏನು ತಪ್ಪು ಮಾಡಿರೋ ಅದು ಗೊತ್ತಾಗ್ತಿಲ್ಲ, ರಿಯಲೈಸ್ ಆಗ್ತಿಲ್ಲ, ಅದನ್ನೊಂದು ಖುಷಿ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಟಾಸ್ಕ್ ಕೂಡ ಬರುತ್ತೆ. ಅಂದರೆ ಬಾಯ್ಲ ಒಂದು ಕಡೆ ಮೈಕು, ಇನ್ನೊಂದು ಕಡೆ ಸಾರಿ ಹೆಡ್ಫೋನ್ ಅಲ್ಲ ಅದು, ಸೊ ಇನ್ನೊಂದು ಕಡೆ ಹೇಳುವಂಥದ್ದು. ಸೊ ಅದು ಚೆನ್ನಾಗಿತ್ತು ಓವರಾಲಾಗಿ. ಬಟ್ ಅದರಲ್ಲೂ ಕೂಡ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಕಾರ್ತಿಕ್ ಮತ್ತು ಸಂಗೀತ ಅವ್ರ ಮಧ್ಯೆ. ಬಟ್ ಅದರಲ್ಲೂ ಒಂದು ಸ್ವಲ್ಪ ಕೇಳ್ಬಿಟ್ಟು ತೊಗೊಂಡ್ರು ಚೆನ್ನಾಗಿರ್ತಿತ್ತು. ಬಟ್ ಕಾರ್ತಿಕ್ ಅವ್ರ ಉದ್ದೇಶ ಕೂಡ ತಪ್ಪಾಗಿರಲಿಲ್ಲ ಅಲ್ಲಿ. ಸೊ ಇದನ್ನು ಬಿಟ್ಟರೆ ನಾಮಿನೇಷನಿಂದ ಕೂಡ ಯಾರು ನಾಮಿನೇಟ್ ಮಾಡ್ತಾರೆ ಅವ್ರಿಗೆ ಅಧಿಕಾರ ಕಿತ್ಕೊಳ್ಳೋವಂಥದ್ದು, ನಾಲ್ಕು ಜನ ಹೆಸರು ಬರಬೇಕು, ಅಲ್ಲಿ ಐದು ಜನ ಕೂಡ ಆಗ್ತಾರೆ. ಅಲ್ಲೆಲ್ಲ ಒಂದು ಕಡೆ ಎಲ್ಲರಿಗೂ ತಿರ್ಗಾ ಒಪಿನಿಯನ್ಗಳು ಬೇರೆ ಬೇರೆ ಚೇಂಜ್ ಆಗ್ತಿತ್ತು. ಆ್ಯಂಡ್ ಅವರೆಲ್ಲ ಕೂಡ ಚೆನ್ನಾಗಿದ್ದೀವಿ ಅನ್ನೋ ರೀತಿ ಕಂಡ್ರು ಕೂಡ ಮನಸ್ಸಲ್ಲಿ ಹಳೆ ವಿಷಯಗಳು ಇನ್ನೂ ಓಡ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತಿದ್ದೆಲ್ಲ ಅಂತ. ಓವರಾಲ್ ಆಗಿ ನೋಡಿದಾಗ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಕಾಲಿ ಆ್ಯಂಡ್ ಮತ್ತು ನಮ್ಮ ವರ್ತೂರ್ ಇವರಿಬ್ಬರ ಫ್ರೆಂಡ್ಶಿಪ್ ಕೂಡ ಸಖತ್ತಾಗಿ ಹೋಗ್ತಾ ಇದೆ. ಆ್ಯಂಡ್ ಒಳ್ಳೆ ರೀತಿ ಹೋಗ್ತಾರೆ ಅಂತ ನೋಡಿದ್ರೆ ಖುಷಿ ಆಗುತ್ತೆ. ನೋಡೋಣ ಇನ್ನು ಮುಂದೆ ಏನೇನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ಹೇಳಬೇಕು ಅಂತ ಅನಿಸ್ತು, ಹೇಳಿದ್ದೀನಿ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಮತ್ತೆ ಸಿಗೋಣ. Thank you guys, love you guys, bye.